ಕಳಪೆ ಬೀಜ, ರಸಗೊಬ್ಬರ ಕೊರತೆ ನಡುವೆ ರೈತರಿಗೆ ಸೋಯಾಬೀನ್ ಬೆಳೆ ಕೀಟಬಾಧೆ ವಿಚಾರ. ಬೆಳಗಾವಿ ಜಿಲ್ಲೆಯಲ್ಲಿ ಸೋಯಾಬೀನ್ ಬೆಳೆಗೆ ಕೀಟಬಾಧೆ ಕಾಟ. ಸ್ಥಳಕ್ಕೆ ಕೃಷಿ ಜಂಟಿ ನಿರ್ದೇಶಕ ಎಚ್ ಡಿ ಕೋಳೇಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬೈಲಹೊಂಗಲ, ಸವದತ್ತಿ, ಬೆಳಗಾವಿ ತಾಲೂಕಿನಲ್ಲಿ ಬೆಳೆ ನಾಶವಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಸೋಯಾಬೀನ್ ಬೆಳೆ ಬೈಲಹೊಂಗಲ ತಾಲೂಕಿನ ವಿವಿಧ ಗ್ರಾಮದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಪರಿಶೀಲನೆ ಮಾಡಿದ ಅಧಿಕಾರಿಗಳು ಸಾವಿರಾರು ಹೆಕ್ಟೇರ್ ಭೂಮಿಯಲ್ಲಿ ಬೆಳೆದಿದ್ದ ಬೆಳೆ ಕೀಟಬಾಧೆಯಿಂದ ಸೋಯಾಬೀನ್ ಬೆಳೆ ನಾಶವಾಗಿದೆ. ಬೆಳೆದ ಬೆಳೆ ನಾಶ ಹಿನ್ನೆಲೆ ಅಧಿಕಾರಿಗಳ ಮುಂದೆ ಅಳಲು ತೋಡ್ಕೊಂಡ ರೈತರು ಗೊಬ್ಬರ, ಔಷಧಿ ಎಲ್ಲವನ್ನು ಹಾಕಿದರೂ ಕೂಡ ಬೆಳೆ ನಾಶವಾಗಿದೆ ಅಂತ ರೈತರು ತೋಡ್ಕೊಂಡಿದ್ದಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದ ರೈತ ಸ್ವತಃ ಜಮೀನಲ್ಲಿ ಇಳಿದು ಬೆಳೆ ಪರಿಶೀಲನೆ ಮಾಡಿದ ಕೃಷಿ ಜಂಟಿ ನಿರ್ದೇಶಕ ಎಚ್ ಡಿ ಕೋಳೇಕರ್ ಸರ್ಕಾರದ ಗಮನಕ್ಕೆ ತಂದು ಬೆಳೆ ಹಾನಿ ಪರಿಹಾರದ ಭರವಸೆ ನೀಡಿದ ಕೃಷಿ ಜಂಟಿ ನಿರ್ದೇಶಕ.
ಮತ್ತ ಆರ್ ಸಿ ಅಂತ ಹೇಳ್ರಿ, ಕಿಡಿದ ಶಾನ್ ಶಾನ ರೋಗಿಂದ, ಮತ್ತ ರೈಪರ್ ಅಂತ ಹೇಳಿ.
ಬೆಂಜಿನ ಹೊಡೆದೇನಿ ಸರ. ನನ್ನಂತೆ ಅಷ್ಟು ಫೋಟೋ ಅದ ಸರ. ನಂದು ಹಿಂಗ ರೋಡ್ಗೆ ಹೆಚ್ಚೆ ಹೊಲ ಐತ್ರಿ. ಮತ್ತೆ ಏನ ಕೃಷಿ ಮಾಡ್ಬೇಕಂತ ಏನ್ ಮಾಡ್ಬೇಕಂತಾರಲ್ಲ ಸರ, ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂತ ಬಂದ್ರೂ ಹಿಂಗ್ ಇದೇ ಪರಿಸ್ಥಿತಿ ಬಂದವ್ರೆ.
ಸರ್, ಎರಡು ಲಕ್ಷ ರೂಪಾಯಿ ಲೋನ್ ಐತಿ ನಂದು.
ಕೊರಾಜೆನ್ ಸರ.
ಎಷ್ಟು ಪಂಪ್ ಹೊಡೆದ್ರಿ? ಒಂದ್ ಒಂದು ಈಗ ಹತ್ತು ಪಂಪ್ ಹೊಡ್ದೇವ್ ನೋಡ್ರಿ. ಒಂದ್ ಎಕರೆ ಹತ್ತು ಪಂಪ್. ನನ್ನ ಮಗ ನಾನು ಇಬ್ರು ಹೊಡ್ದೇವ್.
ಅದ್ರ ಕೆಳಗಂತೂ ಯಾರು ಹೊಡೆದಲ್ರಿ. ಎಂಟರಿಂದ ಹತ್ತು ಪಂಪ್.
ಹನ್ನೊಂದು ಪಂಪ್ ಹೊಡ್ತಾನೆ ಸರ. ಸರ್, ಹನ್ನೊಂದು ಪಂಪ್ ಹೊಡ್ತಾನೆ ನನ್ನ ಮಗ.
ಸರ್.
ಏನ್ ಸರ, ಗೊಬ್ಬರ ಹಾಕಿವಲ್ರಿ? ಗೊಬ್ಬರ ಡಿ ಎ ಪಿ ಹಾಕಿವಲ್ರಿ?
ಗೊಬ್ಬರ
ಪರ್ ಎಕರೆ ಕುರಿ ಹದಿನೈದು ದಿವಸ ಕುರಿ ಬಿದ್ದಾವ್ ಸರ್. ಡಿ ಎ ಪಿ ಹಾಕಿದ್ರಿ?
ಯೂರಿಯಾ ಹಾಕಿರಿ ಸರ್.
ನ್ಯಾನೋ ನ್ಯಾನೋ ಯೂರಿಯಾ ಕುಡಿಸಿ ಹೊಡ್ತೇವಲ್ರಿ sir.
ಔಷಧಾಗ
Nano urea, nano D A P ಅಂತ ಹೇಳಿ ಅದು ಅದು ಕುಡಿಸಿ ಹೊಡ್ದೇವ್
ಒಂದ್ ಎಕರೆಗೆ ಎರಡು ಪ್ಯಾಕೆಟ್ ಹಾಕಿದ್ರು. ಒಂದ್ ಎಕರೆಗೆ ಎರಡು ಪ್ಯಾಕೆಟ್ ಔಷಧ ಹಾಕಿ ಕೊಡ್ತೇವೆ.
ಹೊಡ್ದೇವ್ರಿ ಸರ್. ಏನ್ ಮಾಡೋ ಪ್ರಯತ್ನ ಎಲ್ಲ ಮಾಡಿದೇನೆ ಸರ್.
ರೇಟ್ನ ಹುಳಾದ್ರಿ.
ಇಲ್ಲ, ಅದ್ರದ್ದೇನು ತೊಂದರೆ ತೊಂದರೆ ಇಲ್ಲ ಈಗ. ಡೇಟ್ನಾಗ ಹೊಳದೇನು ತೊಂದರೆ ಇಲ್ಲ ರಾಜ. ಡೇಟ್ ಹೊಳದ ಅದು ಸ್ಟೇಜ್ ದಾಟದ ಈಗ. ಡೇಟ್ ಹೊಳದೇನು ತೊಂದರೆ ಇಲ್ಲ ಈಗ ನಮಗೆ. ಇದೇನಿಲ್ಲ ಹೂ
ಒಟ್ಟ ಹೊಲಕ್ ಬಂದ್ ಅಪ್ಸೋ ಕೆಲಸ ಮಾಡಕ್ ಆಗವಲ್ದು. ಏನ್ ಮಾಡ್ರಿ ಏನ್ ಅಂತ ಹೇಳಿ ಬಿಟ್ಟ ಬಿಡಿದೆ ನೋಡುವ.
ಏನ್ ಮಾಡಕ್
ಅಲ್ಲ, ಮನಸ್ಸು ಪ್ರೀತಿ ಪ್ರೀತಿ ಬರ್ವಾತ.
ಹಿಂಗಾಗ್ರಿ ಕಾಯಿ ಒಳಗ ಶಕ್ತಿ ಇಲ್ಲ.
ಸರ, ಈ ಸಲ ಶಿಫಾರಸ್ ಮಾಡೋ ಬೀಜ ಚೆನ್ನಾಗಿ ಹೋಗ್ಕೊಡು ಸರ್. ಏನು ವರ್ಷ ನೀವು ಬಿತ್ತಾಕ್ ಹೋಗಿರಿ ಸರ, ಬುರ್ಬುರಿ ಅದು ಬೀಜ ಹಾಕಿ ಇನ್ನು ಮೈ ಬೀಜ ಕೊಟ್ಟು ಅಲ್ರ ಹಂಗದ ಹೇಳ್ತಾನ.
ಮತ್ ಬೀಜ ಅಂತಿ ನೂರಕ್ ನೂರ ನೂರಕ್ಕೆ ಎಪ್ಪತ್ ಪರ್ಸೆಂಟ್ ಬೀಜ ನೆಟ್ಟಲ್ರಿ. ನೂರಕ್ಕೆ ಐವತ್ ಪರ್ಸೆಂಟ್ ಫೇಲ್ ಆಗೈತೆ ಬೀಜ.
ಇಲ್ಲೊಂದ್ ನಾಟಿದ್ರಿ, ಅಲ್ಲೊಂದ್ ನಾಟಿದ್ರಿ.
ಕೆಲವೊಂದು ಅದಕ್ಕಾಗಿ ಅಲರ್ಟ್ ಮಾಡಿ
ಆ ನೂರಕ್ಕೆ ಎಂಬತ್ ಪರ್ಸೆಂಟ್ ನಾಟ್ಬೇಕಾಗಿತ್ರಿ ಅದ.
ರೈತರು ಎಲ್ಲಿ ಬದುಕ್ಬೇಕು ಹೇಳ್ರಿ?
ಸರ್, ಏನಾಗಿದೆ ಸರ್, ಇವು ಪ್ಲಾಂಟೇಶನ್ ಮಾಡಿದಾರೆ ಸರ್.
ಆ, ನಾವ್ ನಾವ ರೈತರು ಮೋಸ ಮಾಡತ್ತೇವ್ ಈಗ.
ಹಂಗ್ ಮಾಡಿದ್ರೆ
ಟ್ರ್ಯಾಕ್ ತಗೊಂಡಿವ್ರಿ.
ಎಲ್ಲ ನಾವ ನಮ್ಮಲ್ಲಿಂದ ಕೊಡಕ್ಕಾಗಲ್ಲ.
ನಿಮ್ಮಲ್ಲಿದ ಕೊರಾಜೆನ್ ಹಾಕಿದ್ರಿ, ಆರ್ ಎಮ್ ಎಲ್ ಹಾಕಂತ ಹೇಳಿ ಸರ್.
ಕೊರಾಜೆನ್ ನಿಮ್ಮಲ್ಲಿ ತಂದು ಹಾಕಿದ್ರಿ.
ಅದೇ ಅದೇ.
ಸಾಯ್ಲಿಲ್ರ ಅದು. ಹನ್ನೊಂದು ಎಮ್ ಎಲ್ ಹಾಕಿದ್ರೆ ಸಾಯ್ಲಿಲ್ಲ. ಮತ್ತೆ ಎರಡೆರಡು ಚಮಚೆ ಟ್ರ್ಯಾಕ್ ಹಾಕಿದ್ವಿ, ಅದಕ್ಕೂ ಸಾಯ್ಲಿಲ್ಲ. ಸ್ಟಾಪ್ ಹಾಕಿದ್ವಿ, ಅದಕ್ಕೂ ಇದಾಗ್ಲಿಲ್ರಿ. ಹಾ? ವಾಯುಗ ಹಾಕಿದೀವಿ, ಬೇವಿನ ಎಣ್ಣೆ ಹಾಕಿ.
ಏನ್ ಯಾವ ಹೇಳಿದ ಕೇಳ್ಕೊಂಡು ಮಾಡಂಗಿಲ್ಲ ಅದು. ಹಂಗೆಲ್ಲ ಮಾಡಬಾರ್ದು.
ಏನಾರು ಉಳಿಸ್ಕೋಬೇಕಂತ.
ಹಂಗಲ್ಲ, ವೈಜ್ಞಾನಿಕವಾಗಿ ಕೇಳ್ಬೇಕು.
ವೈಜ್ಞಾನಿಕ ಸರ್ ಫೋನ್ ಹಿಡಿವಲ್ರ ಅವ್ರು, ಫೋನ್ ಹಿಡಿವಲ್ರ ಅವ್ರು.
ಆಮೇಲೆ ಯಾವ ಡೀಲರ್ಸ್ ಕೊಟ್ಟದು, ಯಾವ ಟಾನಿಕ್ ಕೊಟ್ಟದ, ಟಾನಿಕ್ ಹಾಕಿ ಹೊಡಿಬೇಕು. ಒಳ್ಳೆ ಬೆಳೆ ಬಂದಿದೆ, ಟಾನಿಕ್ ಕೊಡ್ತಾರೆ ಮಕ್ಕಳು.
ಹಾ, ಟಾನಿಕ್.
ಅವ್ರಿಗೆ ಅವ್ರು ಹೇಳಕ್ ಕೇಳಂಗಿಲ್ರಿ. ಅವ್ರು ಹೇಳಕ್ ಕೇಳಕ್ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ.
ಫೋನ್ ರಿಸೀವ್ ಮಾಡ್ಬೇಕು.
ಇನ್ನೊಂದು ಈ ಕಡೆ ನೋಡೋಣ plot. ಇನ್ನೊಂದು.
ಏನ್ ಸಾಕು ಇಲ್ಲ, ಹಂಗಾಗಿ
ಏ ರಾಜು.
ಸರ.
ಇನ್ನೊಂದು ಈ ಕಡೆ ಇನ್ನೊಂದು. ಅಲ್ಲಿ ನೋಡಿ ಸರ್.
ಏ ಇಲ್ಲ ಬಸ್ಸು ತೋರ್ಸಿರ ಇಲ್ಲಿ ನೋಡಿ, ಇಲ್ಲ ಎಲ್ಲ ಹಂಗಾಗಿದಾವ.
ನೋಡುಂದ ಕಿತ್ತು ಒಗದ್ ಬಂದವ, ಕಿತ್ತು ಒಗದ್ ಹಾಗಾಗನ ಐತ್ರಿ. ಅಲ್ಲ, ಕಿಳುದನು ಐತೆ ಸರ, ಕಿತ್ತು ಒಗದ್ ನಾನು ಹತ್ತು ಕಿತ್ತಲ್ರಿ.
ಸರ್, ಇನ್ನೇನ ಕಾಯಿ ಇದ್ದಿದ್ದಕ್ಕೂ ಹೊಳ್ಳಿ
ಹಾಕಿರಲ್ಲ ವಿಡಿಯೋ ಪಾಪ ಊಟ ಬಿಡಾಕತ್ತಾರ. ನನ್ಗೆ ಅರಿವು ಐತೆ ಅದು.
ನಾನು ಹೆಸರಿಗೆ ಹೋಗ್ತಾರಂತ ಈಗ ಇದಕ್ಕೆ ಮೊದಲು ಮಾಡಿ ಸರ್, ಇದು ಬೀಜ ಫೇಲ್ ಆಗಿ ಸರ್. ಬೀಜ ಒಟ್ಟು ಹಾಕಿಲ್ಲ ಸರ್, ಫಸ್ಟ್ ಬೀಜ. ಪರಿಹಾರ ಏನಾರ ಇದನ್ನ ಮಾಡ್ರಿ ಸರ್. ಅಲ್ಲ, ಬೀಜ ಗೊಬ್ಬರದ್ದು ನಾವು ದುಡ್ಡು ದರ ಬರಲ್ಲ ಅಂದ್ರೆ ಭಾಳ ಬೇಡ್ರಿ.
ಸರ್, ಆದ್ರೆ ಇನ್ಶೂರೆನ್ಸ್ ಲೋನ್ ಇಲ್ಲ ಅದನ್ನ ಮಾಡೋಂಗ್ ಮಾಡೋಣಲ್ರ.
ಇನ್ಶೂರೆನ್ಸ್ ಬೇಕಂದ್ರೆ ಪರಿಹಾರಕ್ಕೆ ಹೆಚ್ಚಿಗೆ ಬರ್ತೈತೆ. ಪರಿಹಾರ ತಲೆ ಹಾಕೋಬೇಡ್ರಿ. ಇನ್ಶೂರೆನ್ಸ್ ಅದಕ್ಕೆ.
ಇಲ್ಲ ನೋಡ್ಬಾ ಸರ್, ಲೋನ್ ಎಲ್ಲರಿಗೂ ಮಾಡಕ್ ಮಾಡ್ರಲ್ಲ ಅದನ್ನ.
ಹ್ಮ್?
ಲೋನ್ ಎಲ್ಲರಿಗೂ.
ಹಂಗೆ ಮಾಡಕ್ ಬರೋದು.
ಈಗ ಸರ್, ನಾವು ಮೊದಲು ಕಟ್ಟಿದವ್ರ ಹಂಗಾರ, ನಾವು ಇನ್ಶೂರೆನ್ಸ್ ಕಟ್ಟಿದೇವ್ ಸರ, ಅದು ನಮ್ದು ಲೋನ್ ಇಲ್ರ.
ತೊಂದ್ರೆ ಇಲ್ಲ,
ಮುರಿದ್ ಬಿತ್ತಿದ್ದು ಇದು.
ಅಲ್ಲಿ ಇದ್ರೂ ಕಡಿಮೆ ಐತಿ ಬಿಡ ಹಂಗೇನ.
ಅದು ಎಲ್ಲ ತೂತ ಆಗೈತ್ರಿ.
ಹ್ಮ್. ಇಲ್ಲೆಲ್ಲ ಬರ್ತಾ ಇದೆಯಲ್ಲ.
ಹಾ.
ಈಗೆಲ್ಲ ಕೆಲವೊಂದು ಕಾಯಿ ಇದಾವಲ್ರಿ.
ಕಾಯಿ ಇದೆ. ಹಾ.
ಇದು ಸಹಿತ ಈಗ ನೆಕ್ಸ್ಟ್
ಕೀಡಿ ತೋರಿದ್ರು ಸರ್, ಮೈನ್ ಮಳೆ ಕೀಡಿ ಎಲ್ಲ ಹೋಗಿದಾವ್ರಿ.
ಇದು ಅದು ಐತಲ್ಲ ಅದು ತಿಂದು ಹಾಕ್ಬಿಡ್ತೈತಿ ಈಗ.
ಮೆದುವಾಗಿಬಿಟ್ಟದ.
ಅದಕ್ಕೆ ಇವರಿ ಈ ರೀತಿ ಹೇಳ್ಬೇಕು.
ಮೆದುವಾಗಿಬಿಟ್ಟದ ಕಾಯಿ ಸರ್.
ಈ ರೀತಿ ಅದನ್ನಲ್ಲ ಪಾಪ, ಗಿಡ್ಡ ಐತಿ ಇದು. ಗಿಡ್ಡ ಐತಿ.
ಹಾಂ.
ಗಿಡ್ಡ ಇದ್ದಲ್ಲಿ ಸ್ವಲ್ಪ ಏನಾರ ಬರ್ತೈತ್ರಿ.
ಚೆನ್ನಾಗಿ ಸ್ಪ್ರೇ ಮಾಡಕ್ ಹೇಳಿದ್ರೆ ಸ್ವಲ್ಪ ಅವ್ನು ಉಳಿದಿತ್ತು.
ಸರ್, ಇನ್ನೊಂದ್ ಏನೈತಿ ಗೊತ್ತೈತೇನ್ರ? ಈ ಕಸ ಯಾವ್ದಲ್ರಿ, ಯಾರು ಕೇರ್ಲೆಸ್ ಕೇರ್ಲೆಸ್ ಇದ್ದವ್ರು ಚಲೋ ಅದಾವ ಸರ್.
ಹಾ
ಯಾರು ಕಸ
ಭಾಳ ಯಾರು
ಎತ್ತರ ಆಗಿ ಸರ, ಏನಾಗಿದೆ, ಎಲ್ಲಿ ಅದಕ್ಕೆ ಕೆನಾಪಿ ಜಾಸ್ತಿ ಆಗೈತಲ್ರಿ, ಎತ್ತರ ಬೆಳೆದೈತಿ, ಅದಕ್ಕ ಅಗದಿ ವಾತಾವರಣ ಕಂಡಿನೇ ಇಲ್ಲ.
ಕೇರ್ಲೆಸ್ ಐತಿ ಸರ್ ಇದು.
ಭಾರಿ ಇದಾಗಿ.
ನಾವೇನ್ ಮಾಡಿದ್ವಿ?
ಫುಲ್ ಮಲ್ಟಿಪ್ಲೈ ಆಗೈತಿ.
ಆಮೇಲೆ ರಾತ್ರಿ ಮೇಯ್ತದ.
ಇಪ್ಪತ್ತೈದು.
ರಾತ್ರಿ ಮೇಯ್ತೈತಿ.
ಹ್ಞೂ ರೀ.
ಡೇ ಟೈಮ್ ನೀವು ಕಾಣೋದಿಲ್ಲ ಅದು.
ಮತ್ತ್ ಈಗ ನೋಡ್ರಿ, ಒಂದು ಕೀಟ್ ಕಾಣವಲ್ರಿ.
ಹಾ, ಈಗ ಕಾಣೋದಿಲ್ಲ.
ಮಳೆ ಆತ್ರಿ, ಮೈನ್ ಎಂತ ಮಳೆ ಆತ್ರಿ.
ಕಾಣೋದಿಲ್ಲ.
ಮುಗಿದಾವ.
ಇಲ್ಲ, ಇವ್ರಿಗೆ ಹೇಳ್ಬೇಕ್ರಿ, ಇವ್ರಿಗೆ ಇದನ್ನ.